ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಇವತ್ತಿನ ಜರ್ನಿ ಬಂದು ಮಡ್ಲಯಿಂದ ಜೋಧ್ಪುರ್ ಕಡೆಗೆ. ನಿನ್ನೆ ನಾನು ಉಳ್ಕೊಂಡಿದ್ದು ಈ ಒಂದು ಹೋಟೆಲ್ ನಲ್ಲೇ. ಸೊ ಈ ಒಂದು ಹೋಟೆಲ್ ನಲ್ಲಿ ಸ್ಟೇ ಮಾಡಿದೆ ಅಂಡ್ ಇವ್ರು ಇದ್ರು ನನ್ನ ಜೊತೆಗೆ. ಬೈ ಆಪ್ಕನ ನಾಮ್ ಬುಲ್ಗೆ ಮೇ ರೂಪ್ ಸಿಂಗ್.
रूप सिंह।
ಸೊ ಅವರು ರಾಜು ಬೈ ಅಂತ ಅಂಡ್ ಅವ್ರ ಹೋಟ್ಲು ಅದು. ಅಂಡ್ ಈ ಎರಡು ಹೋಟೆಲ್ ಅವರೇ ಮೇಂಟೈನ್ ಮಾಡೋದು. ಸೊ ಇದಿಷ್ಟು ಹೇಳ್ತಾ ಒಂದೊಳ್ಳೆ ಸನ್ರೈಸ್ ನೋಡ್ಕೊಂಡು ಅಂಡ್ ಇವತ್ತಿನ ಜರ್ನಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಜೋಧ್ಪುರ್ ಕಡೆಗೆ. ಗೈಸ್, ಹೇಳ್ಬೇಕಂದ್ರೆ ಆ್ಯಕ್ಚುಲಿ ಮಾರ್ನಿಂಗ್ journey best. ನಿನ್ನೆ ಜರ್ನಿ ಸ್ಟಾರ್ಟ್ ಮಾಡೋಷ್ಟೊತ್ತಿಗೆ ಟೈಮ್ ಹನ್ನೊಂದು ಗಂಟೆ ಆಗೋಗಿತ್ತು, ಅದಕ್ಕೆ ಲೇಟ್ ಆಯಿತು. ಮತ್ತು ಮಧ್ಯದಲ್ಲಿ ತುಂಬ ಜನ ಸಿಕ್ಕಿದ್ರು, ಅವ್ರ ಹತ್ರ ಟೈಮ್ ಸ್ಪೆಂಡ್ ಮಾಡೋಷ್ಟರಲ್ಲೇ ಜಾಸ್ತಿ ಟೈಮ್ ಆಯಿತು. ಹಾಗಾಗಿ ನಿನ್ನೆ ಬರೀ ಒಂದು ನನಗೊತ್ತಿರೋ ಒಂದು ಒಂದು ಸೆವೆಂಟಿ ಕಿಲೋಮೀಟರ್ಸ್ ಅಷ್ಟೇ ನಿನ್ನೆನೂ ಬಂದಿರೋದು, ನಿನ್ನೆ ಮೊನ್ನೆ ಎರಡು ದಿನ. ಬಟ್ ಇವತ್ತು actually one twenty four kilometres ಹೋಗ್ಬೇಕು. ಟೈಮ್ ಸುಮಾರು ಆಗಲೇ ಎಂಟು ಕಾಲ ಆಯಿತು, ಹೋಗ್ತಾ ಇದ್ದೀನಿ. ಆ್ಯಂಡ್ ಆದಷ್ಟು ಬೇಗ ಜೋಧ್ಪುರ್ನ ತಲುಪಬೇಕು. ಆದಷ್ಟು ಬೇಗ ಅಂದ್ರೆ ಹೆಂಗೆ ಅಂದ್ರೂ ರಾತ್ರಿ ಆಗತ್ತೆ ಅನ್ಕೊಂಡಿದ್ದೀನಿ. ಹಾಗಾಗಿ ಇವತ್ತೆಲ್ಲೂ ಬ್ರೇಕ್ ಕೊಡಲ್ಲ. ಮಧ್ಯಾಹ್ನ ನಾಷ್ಟಕ್ಕೆ ಒಂದು ಟ್ವೆಂಟಿ ಮಿನಿಟ್ಸ್, ಮಧ್ಯಾಹ್ನ ಊಟಕ್ಕೆ ಒಂದು ಟ್ವೆಂಟಿ ಮಿನಿಟ್ಸ್ ಅಷ್ಟೇ. No rest today. ಹಾ, ಸಖತ್ತಾಗಿದೆ. ಎಷ್ಟು ಕೋಲ್ಡ್ ಐತೆ ಗೊತ್ತಾ ಗಾಯ್ಸ್ ಇಲ್ಲಿ ಹೇಳ್ಬೇಕಂದ್ರೆ. ಇನ್ನೊಂದು half an hour one hour ಹೋದ್ರೆ ಹೆವಿ ಬಿಸಿಲು ಇರುತ್ತೆ. Then again ಸಂಜೆ ಆಯ್ತು ಅಂದ್ರೆ ಫುಲ್ಲು ಚಳಿ. ಗಾಯ್ಸ್, ಟೈಮ್ ಸುಮಾರು ನೋಡ್ಬೋದು ಹನ್ನೊಂದು ಗಂಟೆ ಆಗಿದೆ. ಹಾಗಾಗಿ ಏನು ನಾಷ್ಟಾ ಇವಾಗ ತಿಂತಾ ಇದ್ದೀನಿ. ಸೊ ಇಲ್ಲಿಂದ ಇನ್ನೂ ಒಂದು ತೊಂಬತ್ತು ಕಿಲೋಮೀಟರ್, ತೊಂಬತ್ತು ಬೈ ಇದರ್ ಸೆ ಜೋಧ್ಪುರ್ ಕಿತ್ನಾ ದೂರ? ಸौ ಕಿಲೋಮೀಟರ್. ಸೊ ಗೈಸ್, ಇನ್ನೂ ಒಂದು ನೂರು ಕಿಲೋಮೀಟರ್ ಅಂತೆ. ಹಾಗಾಗಿ ಬೇಗ ಬೇಗ ಈ ಒಂದು ಟಿಫನ್ನ ತಿನ್ಕೊಂಡು ಇಲ್ಲಿಂದ ಜರ್ನಿನ ಕಂಟಿನ್ಯೂ ಮಾಡ್ತೀನಿ ಜೋಧ್ಪುರ್ ಕಡೆಗೆ. ಆ್ಯಂಡ್ ಒಳ್ಳೆ ಮೀಲ್ಸ್ ಅಂತಾನೆ ಹೇಳ್ತೀನಿ. ರೈಸ್ ಒಂದಿಲ್ಲ ಬಿಟ್ರೆ ಫುಲ್ ಮೀಲ್ಸೇ ಆ್ಯಕ್ಚುಲಿ. ಸರಿ, ಇವಾಗ ಜಲ್ದಿ ತಿನ್ಕೊಂಡು ಜೋಧ್ಪುರ್ ಕಡೆಗೆ ಹೋಗೋಣ ಬನ್ನಿ. ಗೈಸ್, ಈಗಷ್ಟೇ ಈ ಹುಡುಗರುಗಳು ಸಿಕ್ಕಿದ್ರು, ಇಲ್ಲೇ ಕಾಲೇಜಲ್ಲಿ ಓದ್ತಾ ಇರೋದಂತೆ ಎಲ್ಲಾರು. ಆ್ಯಂಡ್ ಕ್ಯಾ ನಾಮ್ ಹೈ ಆಪ್ಕಾ?
मेरा नाम अर्जुन।
ಅರ್ಜುನ್. ಆಪ್ಕಾ ನಾಮ್?
मेरा नाम सोहेल खान।
ಸೋಯಲ್ ಖಾನ್. ಆಪ್ಕಾ ನಾಮ್? ಸುರೇಶ್. ಆಪ್ಕಾ ನಾಮ್?
Rocky.
Rocky. Rocky K G F Rocky.
Rocky Rocky.
ಉಧರ್ ಆಜಾ, ಉಧರ್ ಆಜಾ. ಆಪ್ಕಾ ನಾಮ್? ಹಾ, ಟುಂಗರ್. ಆಪ್ಕಾ ನಾಮ್?
अर्जुन।
ಅರ್ಜುನ್. ಆಪ್ಕಾ ನಾಮ್?
अनिल।
ಅನಿಲ್. ಸೊ ಸ್ನೇಹಿತರ, ಇದಿಷ್ಟು ಕಾಲೇಜ್ ಹುಡುಗರು ಬಂದು ನನ್ನ ಚಾನೆಲ್ನ ಸಪೋರ್ಟ್ ಮಾಡೋದಿರ್ಬೋದು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿರ್ಬೋದು, ಎಲ್ಲ ಮಾಡಿದ್ದಾರೆ. ಇವ್ರು ನೋಡ್ತಾ ಇದ್ರೆ ನನ್ನ ಫ್ರೆಂಡ್ಸ್ಗಳು ನೆನಪಾಗ್ತಾರೆ, ಕಾಲೇಜ್ ಡೇಸ್ ನೆನಪಾಯ್ತೈತೆ. ತುಂಬಾ ಖುಷಿ ಆಯ್ತು ಸಿಕ್ಕಿದ್ದು.
भाई को सपोर्ट करो, लाइक करो, फॉलो करो, सब्सक्राइबर जरूर करना। भाई बहुत स्ट्रगल करते हैं साइकिल पर यार, कौन धूप में स्ट्रगल करता है।
ठीक है ठीक है, thank you ಸಬ್ಕೋ. ಸ್ನೇಹಿತರೆ, ಹಾಗೆ ಸಿಕ್ಕಿದ್ರಲ್ಲ ಕಾಲೇಜ್ ಹುಡುಗರು, ಅವ್ರ ಜೊತೆಗೆ ಈ ಇಬ್ರು ಹುಡುಗರು ಸಿಕ್ಕಿದ್ರು. ನಾನು ಮುಂದೆ ಹೋಟ್ಲ್ ಹತ್ರ ಬಂದು ಊಟ ಮಾಡೋಣ ಅಂತ ಅನ್ ಅಂದ್ಕೊಂಡೆ. ಅಷ್ಟೊತ್ತಿಗೆ ಈ ಹುಡುಗರನ್ನು ಸಹ ಬಂದು ಸಪೋರ್ಟ್ ಮಾಡಿದ್ರು. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆ್ಯಂಡ್ ಫಾಲೋ ಮಾಡಿದ್ದಾರೆ ಇನ್ಸ್ಟಾ ಪೇಜು ಸಹ. ಇವನ ಹೆಸರು ಬಂದು ಮೋನಿ ಅಂತ ಆ್ಯಂಡ್ ಇವ್ರ ಹೆಸರು ಬಂದು ಸುರೇಶ್ ಅಂತ. ಕುಚ್ ಬೋಲ್ನೆ ತೋ ಬೋಲೋ.
भाई आप कहाँ से आ रहे हो चल के?
ಬೆಂಗಳೂರು ಸೆ.
बेंगलोर से। आगे कितनी दूर जाओगे?
ಆಸ್ಟ್ರೇಲಿಯಾ.
ऑस्ट्रेलिया। कितनी दूर?
हाँ, उतना दूर।
अच्छा, भाई को सपोर्ट करो चैनल को ज़्यादा से ज़्यादा और शेयर करो भाई के चैनल को, और इंस्टा पे इंस्टा को भी फॉलो करो भाई के, ज़्यादा से ज़्यादा सपोर्ट करो भाई को, इतनी मेहनत कर रहे हैं यार।
हाँ हाँ ठीक है, thank you thank you. Okay, तुम कुछ बोलना तो बोलो, <laughs> ಪರವಾಗಿಲ್ಲ, thank you. ಹಾಂ ಗೈಸ್, ಟೈಮ್ ಸುಮಾರು ಎರಡು ಗಂಟೆ ಆಯಿತು. ಹಾಗಾಗಿ ಇನ್ನೂ ಒಂದು ಎಷ್ಟು ಅರವತ್ತ ಆರು ಕಿಲೋಮೀಟರ್ ಏನೋ ಹೋಗಬೇಕು. ಅದಕ್ಕೆ ಈಗ ಊಟ ಮಾಡಿಕೊಂಡು ಕಂಟಿನ್ಯೂಸ್ ಜರ್ನಿ ಮಾಡೋಣ ಅಂತ ಈ ಯಾವುದೋ ಇಲ್ಲಿ ರಾಯಲ್ ಹೋಟೆಲ್ ಅಂತಿದೆ, ಈ ಒಂದು ಹೋಟ್ಲಿಗೆ ಬಂದೀನಿ. ಸೈಕಲ್ ಇಲ್ಲೇ ಪಾರ್ಕ್ ಮಾಡಿದ್ದೀನಿ. ಸೊ ಈಗ ಹೋಗಿ ಒಳ್ಳೆ ಮೀಲ್ಸ್ನ ಆರ್ಡ್ರ್ ಮಾಡಿ ತಿನ್ಕೊಂಡು ಜರ್ನಿನ ಕಂಟಿನ್ಯೂ ಮಾಡಬೇಕು. ಸೊ ಫಸ್ಟು ಹೋಟೆಲ್ ಒಳಗೆ ಹೋಗೋಣ ಬನ್ನಿ. ಗಾಯ್ಸ್, ಇವತ್ತು ನನ್ನ ಫೇವ್ರೆಟ್ ಫುಡ್ಡು ಪನ್ನೀರ್ ಪಲಾವ್ನ ಆರ್ಡ್ರ್ ಮಾಡಿದ್ದೀನಿ. ತುಂಬ ಖುಷಿ ಆಗ್ತಿದೆ. ಎಷ್ಟು ಆಲ್ಮೋಸ್ಟ್ ಒಂದು ತಿಂಗಳಾದ್ಮೇಲೆ ಪನ್ನೀರ್ ಪಲಾವ್ ತಿಂತಿರೋದು. ಆ್ಯಂಡ್ ಅದ್ರ ಜೊತೆಗೆ ಒಂದು ಲಸ್ಸಿ, ತುಂಬ ಹೀಟ್ ಇರೋದ್ರಿಂದ ಹಾಗಾಗಿ ಎರಡನ್ನೂ ತಿನ್ಕೊಂಡು ಕುಡ್ಕೊಂಡು ಜರ್ನಿನ ಕಂಟಿನ್ಯೂ ಮಾಡ್ತಿದ್ದೀನಿ ಜೋಧ್ಪುರ್ ಕಡೆಗೆ. ಹಾಂ ಗಾಯ್ಸ್, ಊಟ ಮಾಡ್ಕೊಂಡು ಹೋಗ್ತಿದ್ದೆ. ಸೊ ಅವಾಗ ಇವ್ರು ಬಾಯ್ ಸಿಕ್ಕಿದ್ರು. ಬಾಯ್, ಆಪ್ಕಾ ನಾಮ್ ಬೋಲಿಯೇ?
My name is Sagar Roshan भाई बढ़िया।
ಆಪ್ಕಾ ನಾಮ್ ಭೈ?
भाई
ಉತ್ತಮ್ ಭಾಯ್. ಭೈ ಆಪ್ಕಾ?
बलदेव।
ಬಲ್ದೇವ್. ಭೈ ಆಪ್ಕಾ ನಾಮ್?
मनीष।
ಮನೀಶ್. ಸೊ ಇವ್ರು ಇಷ್ಟು ಜನನು ಬಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಆಪ್ ಕುಚ್ ಬೋಲೆ ತೋ ಬೋಲೋ.
ये भैया को सब्सक्राइब करो, लाइक करो और कमेंट करो और और आगे से आगे ये भाई का वीडियो लाइक करो।
और इंस्टाग्राम में फॉलो भी करो।
हाँ,
ಕ್ಯಾ ಇದು?
ये मेरे बच्चे का पाँव है।
टैटू है
ಬಚ್ಚಗ ಗೈಸ್, ಅವ್ರ ಎದೆ ಮೇಲೆ ಟ್ಯಾಟು ಅವರ ಪಾಪುದು.
और हमारा पिकअप भी है हमारे।
ಅದು ಅವ್ರ ಪಾಪುಗೂ ಒಂದು ಹಾಯ್ ಹೇಳ್ಬಿಡ್ತೀನಿ ನನ್ನ ಕಡೆಯಿಂದ. ठीक है भैया, मिलेंगे.
Okay, thank you,
और
Okay okay
thank you.
भैया ठीक हो?
okay भैया, ಓಕೆ ಓಕೆ ಭಯ್ಯ. ಗಾಯ್ಸ್, ಈಗಷ್ಟೇ ನಾನು ಏನು ಜೋಧ್ಪುರ್ ಕಡೆಗೆ ಹೋಗ್ತಾ ಇದ್ದೆ. ಟೈಮ್ ಸುಮಾರು ಒಂದು ನಾಲ್ಕೂವರೆ ಆಗಿತ್ತು. ಅಷ್ಟೊತ್ತಿಗೆ ಇವ್ರು ಸಿಕ್ಕಿದ್ರು. ಆ್ಯಕ್ಚುಲಿ ಹುಡುಗನ್ ಕನ್ನಡ ಬರುತ್ತಂತೆ. ಹೆಸರು ಕೇಳಿದ್ರೆ ಶಾಕ್ ಆಗ್ತೀರಾ, ಯುವರಾಜ್ ಸಿಂಗ್ ಅಂತ. ಸೊ ಯಾರೆಲ್ಲ ಯುವರಾಜ್ ಸಿಂಗ್ ಇದ್ರ ಅವರೆಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ಹೇಳ್ಬಿಟ್ಟ ಏನು
ನಿಮ್ದು ಯೂಟ್ಯೂಬ್ ಚಾನಲ್
ಟ್ರಿಪಲ್ ಕ್ಯಾಪ್ಚರ್ ಅಂತ.
ಟ್ರಿಪಲ್ ಖರ್ಚ.
ಹಾಂ, ಸೊ
ನಾನು ಫಸ್ಟ್ ನಾನು ಕರ್ನಾಟಕ ಇದ್ನೆ, ರಾಯಚೂರು ಡಿಸ್ಟಿಕ್.
ರಾಯಚೂರಲ್ಲಿದ್ದಾ?
ಹಾ,
ஆமா.
ಹಾಂ, ಯಾವುದು?
ನಾನು ಅಲ್ಲಿ ಅಂಗಡಿ ಇತ್ತು, ಆ, ಮಾ ಭವಾನಿ.
ಮಾ ಭವಾನಿ ಅಂತ. ಭಯ್ಯ, ನಿಮ್ಮ ನೀವು ಕನ್ನಡ ಬರುತ್ತಾ?
ஆ கொஞ்சம் கொஞ்சம் கன்னட படத்தா.
ಬರುತ್ತಾ?
ஆ அந்த நம்ம சங்கரா.
ಓಕೆ. ಹಾಂ ಹಾಂ, ತುಂಬ thanks bhaiya.
ಗೈಸ್, ಆ್ಯಕ್ಚುಲಿ ತುಂಬ ಸುಸ್ತಾಗ್ತಿತ್ತು, ಅದಕ್ಕೆ ಒಂದು ಬಾದಾಮ್ ಹಾಲು ಹೇಳಿದೆ. ಸೊ ಅದನ್ನು ಕುಡ್ಕೊಂಡು ಹೋಗ್ತೀನಿ ಇವಾಗ. ರೆಡಿ ಆಗ್ತೈತೆ. ಭಯ್ಯ, ಐಸ್ ಕ್ರೀಮ್ ನೈ ಬಾದಾಮ್ ಹಾಲ್ಗೆ ಐಸ್ ಕ್ರೀಮ್ ಹಾಕ್ಬಿಟ್ರು ಅಂತ ಕುಡಿಯೋಕ್ಕೆ ಆಗಲ್ಲ, ಇನ್ನೂ ಅಸಹ್ಯವಾಗಿರುತ್ತೆ ಆ್ಯಕ್ಚುಲಿ ಹೇಳ್ಬೇಕು. ಹಾಂ, ಇವತ್ತು ಹ್ಞೂ ಚೆನ್ನಾಗೈತೆ.
तो मतलब मेरा नाम कन्हैया है।
आपका नाम? कन्हैया। आपका नाम?
नरसिंह।
नरसिंह।
दोनों।
कन्हैया कृष्णा।
अब बैंगलोर से आ रहे हो पैदल अभी?
हाँ, पेडल करके।
हाँ, कितने कितने दिन हो गए?
मेरा जो हो गया एक महीना, एक महीना डेढ़ महीना, डेढ़ महीना डेढ़ महीना।
एक महीने तो हो गए घर से निकले हो, एक महीने हो गया। तो मतलब क्या लक्ष्य लेकर निकले, क्या लक्ष्य लेकर निकले, मतलब किस लिए निकले घर से?
हाँ, मत ऐसा मन खुश के लिए
ओ मन खुश बस।
बस बस।
हाँ, और घर परिवार वाले बोलेंगे नहीं कि घर से निकल गया, सपोर्ट करते ऐसे घूमने में?
नहीं, वो लोग सपोर्ट करते हैं। हाँ।
वो साइकिल अभी लेके चलते साथ।
नहीं, अच्छी बात है। तो वहाँ वहाँ लद्दाख चीन तक नहीं गया, Rajasthan कैसे चुना?
नहीं, लद्दाख अभी स्नोफॉल है ना, उधर नहीं छोड़ता है अभी, बाद में छोड़ता हूँ, मतलब बाद में प्लान करता हूँ लद्दाख को।
नहीं है, पहली बार ही है, फर्स्ट बार ही है, और फिर इधर से जाओगे लद्दाख के लिए।
फर्स्ट बार ही। हाँ,
तो आप इधर क्या देखा इधर Rajasthan में, इधर से आप आए पैदल साइकिल जैसलमेर पूरा, मतलब ऐसे ही थकावट तो फील नहीं आई कि देखने में मजा आया?
जैसलमेर पूरा देखा, पूरा। <laughs> Thank you.
है थकावट तो फील तो नहीं आई क्या यार, कैसे के घर से निकल गए आज मैं, है एकदम आनंद की अनुभूति हो रही है कि नहीं हो रही है कि मतलब घर से निकले हो बस से आनंद है।
हाँ, अच्छा है। नहीं नहीं नहीं, आनंद है। हाँ,
तो अभी रहना खाना कैसे करते हो होटल में?
होटल में, होटल
फैमिली बैकग्राउंड इसका मतलब अच्छा होगा।
परवाह नहीं, परवाह नहीं, मिडिल क्लास है।
है मिडिल क्लास, क्लास मतलब इतने पैसे कहाँ से कर लेते हो?
हाँ, मैं दो साल अ, काम किया तो जॉब में, उसका सेविंग है,
वो पूरा सेविंग किया बाद में, एकदम प्लानिंग के साथ।
बाद में ऐसा करो। हाँ,
और ये पीछे क्या है?
पीछे सिर्फ टेंट है, एक इसमें कपड़ा है, उस तरफ पैनियर में जो स्टोव है, और बस उतना।
तो मतलब रोज का कितना आता है खर्चा, कितना खर्चा आता है मतलब रोज में कितना आ जाता है?
हाँ, पाँच सौ तक चलता है।
पाँच सौ तक आता है। होटल रहते होटल में कितना आता है?
होटल में नहीं, होटल में खाने के लिए पाँच सौ चलता है।
है होटल में नहीं रहते हो?
होटल में खाता हूँ उसके लिए पाँच सौ चलता है।
और मतलब टेंट में टेंट लगा के सो जाते हो कहीं भी सड़क पे?
हाँ, सोने के लिए टेंट ढाबा में सोता हूँ, सिर्फ खाने के लिए पाँच सौ चार सौ तीन सौ तक चलता है।
क्या नाम है आपका? शुभ नाम?
करना।
करना। पीछे करना मतलब पीछे क्या लगा था सरनेम होगा?
हाँ, सरनेम, सरनेम नहीं है, जो सिर्फ करना वैसा, करना गौड़ा।
ये अच्छी बात है, ऑल the best.
ठीक है ठीक है, thank you.
And
आपकी journey एकदम शुभ हो, यही वो करेंगे, विश करेंगे।
Thank you. Okay, thank you.
हम क्या रनिंग के लिए जा रहे थे, आर्मी पेपर क्लियर है आर्मी का।
हाँ हाँ, आर्मी, all the best.
मैं एयरफोर्स की भी करता हूँ।
अभी कितना साल है?
अभी तो नहीं है, मतलब दो मंथ से है रनिंग है।
नहीं नहीं, कितना साल है आपको?
मैं अठारह
अठारह। अभी नहीं ट्राई करो।
का फर्स्ट आई है।
ऑल the best, अच्छा से करो।
Thank you.
हाँ, बाद में हम लोगों को क्या सेफ में रखो।
हाँ।
हाँ, आप एयरफोर्स के, आपको भी ऑल the best.
मैं एयरफोर्स की, मेरा एग्जाम दिया हुआ है, Result आना है अभी चार पाँच दिनों के अंदर रिजल्ट।
ठीक है, ऑल the best, आराम से। फ्यूचर सैनिकों को मिला मेरे को।
<laughs>
हाँ ठीक है, मिलेंगे।
ठीक है।
ಗೈಸ್, ಫೈನಲಿ ಈಗ ಎಂಟ್ರಿ ಆಗಿದ್ದೀವಿ ಜೋಧ್ಪುರ್ ಸಿಟಿ. ಎಲ್ಲಿಂದ ಜೋಧ್ಪುರ್ ಹೇಗಿರುತ್ತೆ ಅಂತ ನೋಡ್ತಾ ಹೋಗಿ. ಆ್ಯಂಡ್ ಈ ಒಂದು ಜೋಧ್ಪುರ್ ಸಿಟಿನ ಬ್ಲೂ ಸಿಟಿ ಅಂತಾನೂ ಕರೀತಾರೆ. ಆ್ಯಂಡ್ ತುಂಬಾನೇ ಫೇಮಸ್ ಅದು. ಅದನ್ನು ನಾಳೆ ಮಾರ್ನಿಂಗ್ ತೋರಿಸ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಜೋಧ್ಪುರ್ ಸಿಟಿನ ನೋಡೋಣ ಬನ್ನಿ. So guys, finally Jodhpur reach ಆದೆ. ಆ್ಯಂಡ್ ಈಗ ಅಷ್ಟೇ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದಿದ್ದೀನಿ. ಆ್ಯಂಡ್ ಇಲ್ಲೇ ನಮ್ಮ ಕನ್ನಡ ಬಾಯ್ಸ್ ಇದ್ದಾರೆ, ಸೊ ಮೇಲ್ಗಡೆ ಇದ್ದಾರೆ. ಅವ್ರನ್ನ ಹೋಗಿ ಅವ್ರ ಹತ್ರ ಮಾತಾಡಿ ಸ್ವಲ್ಪ ಹರಟೆ ಹೊಡೆದು ಅವ್ರ ಹತ್ರ. ಆ್ಯಂಡ್ ತುಂಬ ಮಾತಾಡಿದೆ, ನನಗೂ ತುಂಬ ಖುಷಿ ಆಗ್ತಿದೆ ಅವ್ರು ಸಿಕ್ಕಿರೋದು. ಆ್ಯಂಡ್ ತುಂಬ ಎಂಜಾಯ್ ಮಾಡೋದಿದೆ ಅವ್ರ ಜೊತೆ. ಆ್ಯಂಡ್ ಇದಿಷ್ಟು ಹೇಳ್ತಾ ಅವ್ರ ಹತ್ರ ಒಂದು ಸ್ವಲ್ಪ ತಿಳ್ಕೊಳ್ಳೋದು ಸಹ ಇದೆ ಮೋಟೋ ವ್ಲಾಗಿಂಗ್ ಬಗ್ಗೆ ಆಗಿರ್ಬೋದು ಎಲ್ಲನೂ. ಆ್ಯಂಡ್ ಯಾಕಂದರೆ ಅವ್ರಿಗೆ ಆಲ್ಮೋಸ್ಟ್ ಏಯ್ಟ್ ಇಯರ್ಸ್ ಎಕ್ಸ್ಪೀರಿಯನ್ಸು ಈ ಟ್ರಾವೆಲಿಂಗಲ್ಲಿ. ಆ್ಯಂಡ್ ತುಂಬ ಖುಷಿ ಆಯಿತು ಇಷ್ಟು ದಿನ ಆದಮೇಲೆ ಕನ್ನಡದವ್ರು ಸಿಕ್ಕಿರೋದು, ಅದರಲ್ಲೂ ನಮ್ಮ ಮೈಸೂರು, ದುರ್ಗ ಮತ್ತು ಹಾಸನದವರು. ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಅವ್ರಿಗೆ ತುಂಬ thanks ಹೇಳ್ತೀನಿ, ಯಾಕೆಂದರೆ ನನ್ನ ಹತ್ರ ಏನು ಇಲ್ದಿರೋ ಟೈಮಲ್ಲಿ ಪಾಪ ಕನ್ನಡಕ ಆ್ಯಂಡ್ ಮಾಸ್ಕು ಜೊತೆಗೆ ರಿಫ್ಲೆಕ್ಟಿಂಗ್ ಲೈಟ್ಸು ಸಹ ಕೊಟ್ಟಿದ್ದಾರೆ. ಆ್ಯಂಡ್ ತುಂಬಾ thanks ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಹುಷಾರಾಗಿರಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ಸೈನಿಂಗ್ ಆಫ್ ಕರ್ಣ.